ನಮಸ್ತೆ ಎಲ್ರಿಗೂ. Hi my dear student. See, today we will discuss about that sixth standard fourth lesson, Exploring Magnets. Sixth standard fourth lesson ತಕ್ಕಂತಹ ಕಾಂತಗಳ ಅನ್ವೇಷಣೆ ಅಂತ ಹೇಳಿ ಕರೀತಾರೆ. ಎಕ್ಸ್ಪ್ಲೋರಿಂಗ್ ಮ್ಯಾಗ್ನೆಟ್ಸ್ ಅಂದರೆ ಕಾ ಮ್ಯಾಗ್ನೆಟ್ಸ್ ಅಂದರೆ ಕಾಂತಗಳು, ಎಕ್ಸ್ಪ್ಲೋರಿಂಗ್ ಅಂದರೆ ಅನ್ವೇಷಣೆ ಮಾಡೋದು, ಕಾಂತಗಳ ಕುರಿತು ಅನ್ವೇಷಣೆ, ಅದರ ಅಧ್ಯಯನವನ್ನು ಫೋರ್ತ್ ಲೆಸನ್ ಡಿಸ್ಕಸ್ ಮಾಡೋಣ. See, Reshma lives in a coastal town of Kerala and is very fond of writing short stories. Reshma ಅನ್ನೋ ಹುಡುಗಿ ಕೇರಳ ರಾಜ್ಯದ ಕಡಲ ತೀರದ ಪಟ್ಟಣವೊಂದರಲ್ಲಿ ವಾಸಿಸ್ತಿದ್ದಾಳೆ. ಅಂದರೆ ಕೇರಳ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ, ಅಲ್ಲೆಲ್ಲ ಕೋಸ್ಟಲ್ ರೀಜನ್ನೇ ಜಾಸ್ತಿ ಕೇರಳದಲ್ಲಿ. ಆ ಕಡಲ ತೀರದ ಒಂದು ಸಣ್ಣ ಪಟ್ಟಣ, ಅಂದರೆ ಕೋಸ್ಟಲ್ ಸಿಟಿ ಟೌನ್, ಆ ಒಂದು ಪಟ್ಟಣದಲ್ಲಿ ವಾಸಿಸ್ತಿದ್ದಾಳೆ ರೇಷ್ಮಾ ಅನ್ನೋ ಹುಡುಗಿ. ಅವಳಿಗೇನು is very fond of writing short stories, ಸಣ್ಣ ಕತೆಗಳನ್ನು ಬರೆಯುವುದೆಂದರೆ ತುಂಬ ಇಷ್ಟ. ಆ ರೇಷ್ಮಾ ಎಂಬ ಹುಡುಗಿಗೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕತೆಗಳ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸ್ಟೋರೀಸ್ನ, ಶಾರ್ಟ್ ಸ್ಟೋರೀಸ್ನ ಬರೆಯೋದಂದರೆ ತುಂಬ ಇಷ್ಟ ಅವಳಿಗೆ. Her grandmother loves listening to her stories. ಅವಳು ಬರೆದಂತಹ ಆ ಕತೆಗಳನ್ನು ಅವಳ ಅಜ್ಜಿ, ಅಂದರೆ ಅವಳ ಅಜ್ಜಿ ಅವಳು ಬರೆದ ಕತೆಗಳನ್ನು ಏನು ತುಂಬ ಇಷ್ಟಪಟ್ಟು ಕೇಳ್ತಿದ್ರಂತೆ. ಅವಳು ತುಂಬ ಚಿಕ್ಕ ಚಿಕ್ಕ ಕತೆಗಳನ್ನು, ಶಾರ್ಟ್ ಸ್ಟೋರೀಸ್ನೆಲ್ಲ ಬರೀತಿದ್ಲಲ್ವ, ಆ ಬರೀತಕ್ಕಂತಹ ಸ್ಟೋರಿನ ಯಾರು ಕೇಳ್ತಿದ್ರು? ಅವರ ಅಜ್ಜಿ. ಅವಳು ಬರೆದಂತಹ ಸ್ಟಾ ಶಾರ್ಟ್ ಸ್ಟೋರೀಸ್ನ ಯಾರು ಕೇಳ್ತಾ ಇದ್ರು ತುಂಬ ಇಷ್ಟಪಟ್ಟು? ಅವಳ ಅಜ್ಜಿ, ರೇಷ್ಮಾಳ ಅಜ್ಜಿ ಅವಳು ಬರೆದಂಥ ಕತೆಗಳನ್ನ ಕೇಳ್ತಿದ್ರು. So Reshma was writing a new story to share with her grandmother on her sixtieth birthday. ಹಾಗಾಗಿ ಅವರ ಅಜ್ಜಿ ಅವ್ರು ಬರೆದಂಥ ಸ್ಟೋರಿನ ಕೇಳ್ತಾ ಇದ್ರಲ್ಲ, ಅದಕ್ಕೆ ರೇಷ್ಮಾಳ ಏನು ಮಾಡಿದ್ಲು, ಅವರ ಅಜ್ಜಿಯ ಅರವತ್ತನೇ ವರ್ಷದ ಹುಟ್ಟಹಬ್ಬ, ಸಿಕ್ಸ್ಟಿಯತ್ ಬರ್ತ್ಡೇ, ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಅಂತ ಒಂದು ಹೊಸ ಕಥೆಯನ್ನು ಬರೀತಿದ್ದಾಳೆ. ಅದಾಯ್ತಾ, ಒಂದು ಹೊಸ ಕಥೆಯನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ.
Story was based on a ship carrying spices from Kerala for trade in the olden days. ಆ ಕತೆ ಏನು, ಅವಳು ಬರೀತಿರ್ತಕ್ಕಂಥ ಹೊಸ ಕತೆ ಏನಪ್ಪಾ ಅಂದ್ರೆ, ಹಿಂದಿನ ಕಾಲದಲ್ಲಿ ಬ್ರಿಟಿಷರು ಆಳ್ತಿದ್ದಂತಹ ತುಂಬಾ ಹಿಂದಿನ ಕಾಲದಲ್ಲಿ ಕೇರಳದಿಂದ ಮಸಾಲೆ ಪದಾರ್ಥಗಳನ್ನ ಕೊಂಡೊಯ್ಯುವ ಒಂದು ಹಡಗಿನ ಕುರಿತದ್ದಾಗಿದೆ. ಆಗ ಭಾರತದ ಮೇಲೆ ಇತರ ಪೋರ್ಚುಗೀಸರಿರ್ಬೋದು, ಫ್ರೆಂಚರಿರ್ಬೋದು, ಫಾರಿನರ್ಸ್ ಇರ್ಬೋದು, ಬ್ರಿಟಿಷರ್ ಇರ್ಬೋದು, ಇವರೆಲ್ಲರೂ ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಸಾಂಬಾರು ಪದಾರ್ಥಗಳು ಏನಿದೆ, ಮಸಾಲೆ ಪದಾರ್ಥಗಳು ನಮ್ಮ ಭಾರತೀಯ ಸಂಪತ್ತು ಅಂತಲೇ ಕರೀತಾರೆ ಅದನ್ನು. ನಮ್ಮ ಭಾರತದಲ್ಲಿರ್ತಕ್ಕಂಥ ಮಸಾಲೆ ಪದಾರ್ಥಗಳು ಮತ್ತು ಸಂಪತ್ತಿಗಾಗೆ ನಮ್ಮ ದೇಶವನ್ನು ಅಟ್ಯಾಕ್ ಮಾಡಿದ್ದವರು, ನಮ್ಮ ದೇಶಕ್ಕೆ ಬಂದಿದ್ದು ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರನೇ. ಆಗೆಲ್ಲ ಏನು ಮಾಡ್ತಾಯಿದ್ರು, ನಮ್ಮ ದೇಶದಲ್ಲಿ ದೊರೆತಿರ್ತಕ್ಕಂತಹ ದೊರೀತಿದ್ದಂಥ ಅದರಲ್ಲಿ ಎಲ್ಲ ರಾಜ್ಯಗಳಲ್ಲೂ ಒಂದೊಂದು ರೀತಿ ದೊರೀತಾ ಇತ್ತು. ಅದರಲ್ಲಿನೂ ಕೇರಳದಿಂದ ಮಸಾಲೆ ಪದಾರ್ಥಗಳನ್ನು ಹಡಗಿನಲ್ಲಿ ತೆಗೆದುಕೊಂಡು ಹೋಗೋದು, ಕೊಂಡೊಯ್ಯುವಂತಹ ಒಂದು ಸ್ಟೋರಿಯನ್ನು ಅವಳು ಪ್ರಾರಂಭ ಮಾಡಿದ್ದಾಳೆ ಹಿಂದಿನ ಕಾಲದಲ್ಲಿ. Reshma was aware that in those days the sailors used stars to find directions at night. ಹಿಂದಿನ ಕಾಲದಲ್ಲಿ ಸೈಲರ್ಸ್ ಅಂದರೆ ನಾವಿಕರು, ಅದನ್ನು ನಡೆಸ್ತಕ್ಕಂತಹ ಹಡಗನ್ನು ನಡೆಸ್ತಕ್ಕಂಥ ನಾವಿಕರು ಸಮುದ್ರಯಾನ ಮಾಡಬೇಕಾದ್ರೇನು ರಾತ್ರಿ ಆಕಾಶದ ನಕ್ಷತ್ರಗಳ ನೆರವನ್ನು ಪಡೆಯುತ್ತಿದ್ರು ಅಂತ ರೇಷ್ಮಾಳಿಗೆ ಗೊತ್ತಿತ್ತು. ಅಂದರೆ ಹಿಂದಿನ ಕಾಲದಲ್ಲಿ ತುಂಬ ಹಿಂದೆ ಎಲ್ಲನೂ ಯಾವುದೇ ರೀತಿ ಲೈಟ್ ವ್ಯವಸ್ಥೆ ಆಗಲಿ, ಟಾರ್ಚ್ ಇರ್ಬೋದು, ಚಾರ್ಜರ್ ಲೈಟ್ ಇರ್ಬೋದು, ಈ ರೀತಿ ಯಾವುದೇ ರೀತಿ ದೀಪಗಳು ಅಥವಾ ಬಲ್ಬ್, ಚಾರ್ಜರ್ ಲೈಟ್, ಟಾರ್ಚ್ ಇವುಗಳ ವ್ಯವಸ್ಥೆ ಇರಲಿಲ್ಲ. ಆಕಾಶದಲ್ಲಿ ಕಾಣ್ತಕ್ಕಂಥ ಚಂದ್ರನ ಸೂರ್ಯನ ಬೆಳಕು, ಕತ್ತಲಿನಲ್ಲಾದರೆ ದೊಡ್ಡ ದೊಡ್ಡ ದೀಪದ ಬೆಳಕು, ದೂರದಲ್ಲಿ ಕಾಣ್ತಕ್ಕಂಥ ಯಾವುದಾದ್ರೂ ಒಂದು ಬೆಳಕಿನ ಸಹಾಯದಿಂದ ಹಡಗನ್ನು ನಡೆಸ್ತಾ ಇದ್ರು. ಆದರೆ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ಹೊಳೀತಿರುತ್ತೆ, ಅದರಿಂದ ಬೆಳಕು ಹೊರ ಬರುತ್ತೆ ಅಲ್ವಾ? ನಕ್ಷತ್ರಗಳು ಮಿನುಗ್ತಿದ್ರೆ ಬೆಳಕು ಕಾಣುತ್ತೆ. ಆ ಬೆಳಕಿನ ಮೂಲಕ ಹಡಗನ್ನು ನಡೆಸ್ತಿದ್ರು ಅಂತ ರೇಷ್ಮಾ ತಿಳ್ಕೊಂಡಿದ್ರು ನೈಟಲ್ಲಿ. ಅಂದರೆ ರಾತ್ರಿ ವೇಳೆ ಏನು ನಾವಿಕರೇನು ಸಮುದ್ರಯಾನ ಮಾಡಬೇಕಾದ್ರೆ ರಾತ್ರಿ ಆಕಾಶದಲ್ಲಿ ಏನು ನಕ್ಷತ್ರಗಳ ನೆರವನ್ನ, used stars to find direction at night. ರಾತ್ರಿ ವೇಳೆ ದಿಕ್ಕನ್ನ, ಸಮುದ್ರದಲ್ಲಿ ಯಾವ ದಿಕ್ಕಿಗೆ ಹೋಗ್ಬೇಕು ಅದನ್ನು ತಿಳ್ಕೋಬೇಕು ಅಂದರೆ ನಕ್ಷತ್ರಗಳ ಸಹಾಯದ ಮೂಲಕ, ನಕ್ಷತ್ರಗಳ ಬೆಳಕಿನ ಸಹಾಯವನ್ನು ಪಡ್ಕೊಂಡು ಅದ್ರ ಮೂಲಕ ನಾವಿಕರು ಹಡಗನ್ನು ನಡೆಸ್ತಾ ಇದ್ರು ಅನ್ನೋದನ್ನು ತಿಳಿದಿದ್ದು. But in her story a situation arose Wherein the sailors got caught in a storm with an overcast sky, sky and stars were not visible. ಆದರೆ ಅವಳ ಕಥೆಯಲ್ಲಿ, ಅವಳು ಬರೀತಿರ್ತಕ್ಕಂತಹ ಈ ಹೊಸ ಕಥೆಯಲ್ಲೇನು, ಹಡಗು ಅವರು ಓಡಿಸ್ತಿದ್ದಂತಹ ಹಡಗಿತ್ತಲ್ಲ, ಬಿರುಗಾಳಿಗೆ ಸಿಕ್ಕಿ ಆ ಹಡಗಿಗೇನು ತುಂಬ ಜೋರಾಗಿ ಬಿರುಗಾಳಿ ಬಂದು ರಾತ್ರಿ ಆಕಾಶ ಮತ್ತು ನಕ್ಷತ್ರಗಳು ಕಣ್ಣಿಗೆ ಗೋಚರಿಸವಿರುತ್ತದೆ. ಅವಳು ಬರಿತಿರ್ತಕ್ಕಂಥ ಸ್ಟೋರಿಲಿ ತುಂಬ ದೊಡ್ಡದಾದಂತಹ ಬಿರುಗಾಳಿ ಬಂದು ಆ ನಾವಿಕರಿಗೆ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ಕಾಣಿಸ್ತಾ ಇಲ್ಲ, ಆ ರೀತಿಯ ಒಂದು ಸನ್ನಿವೇಶವನ್ನು ಬರೀತಿದ್ದಾಳೆ. Reshma could not take her story forward as she could not think of a way for sailors to find directions. ಏನು ಅವಳು Reshma could not take her story forward as she could not think of a way for sailors to find directions. ನಾವಿಕರಿಗೆ ಅವಳು ಬರ್ತಕ್ಕಂಥ ಸ್ಟೋರಿನಲ್ಲೇನು, ನಾವಿಕರಿಗೆ ದಿಕ್ಕನ್ನು ಸೂಚಿಸುವ ಅನ್ಯ ಮಾರ್ಗ, ಅಂದ್ರೆ ಯಾವ ದಿಕ್ಕಿಗೆ ಹೋಗ್ಬೇಕು ಅಂತ ಅವ್ರಿಗೆ ನಾವಿಕರಿಗೆ ಗೊತ್ತು ತಿಳಿಯದೆ ತಿಳಿಯದೇ ಇರ್ತಕ್ಕಂಥ ಕಾರಣ ರೇಷ್ಮಾಳಿಗೇನು ಕಥೆಯನ್ನು ಮುಂದುವರ್ಸಕ್ ಆಗ್ತಿಲ್ಲ. ಈಗ ಅವಳು ಬರೀತಿರ್ತಕ್ಕಂಥ ಕಥೆಯಲ್ಲೇನು, ಗಾಳಿ ಬಿರುಗಾಳಿ ಜೋರಾಗಿ ಬಂದಿದೆ, ನಕ್ಷತ್ರಗಳು ಕಾಣ್ತಾ ಇಲ್ಲ, ರಾತ್ರಿ ವೇಳೆ ಆಕಾಶ ಕಾಣ್ತಾ ಇಲ್ಲ, ಅಲ್ಲಿಗೆ ಬೆಳಕೆ ಬರ್ತಾ ಇಲ್ಲ. ಬೆಳಕಿಲ್ಲ ಅಂದ್ರೆ ಮುಂದಕ್ಕೆ ಯಾವ ದಿಕ್ಕಿಗೆ ಹೋಗ್ಬೇಕು, ಯಾವ ದಾರಿ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಾವಿಕರಿಗೆ ಅಲ್ವಾ. ಹಾಗಾಗಿ ಅವಳಿಗೂ ಸಹ ಮುಂದೆ ಅದೇನು ಆ ಆ ಒಂದು ಹಡಗು, ಆ ನಾವಿಕರು ಹಡಗನ್ನ ಹೇಗೆ ನಡೆಸ್ಬೇಕು, ದಿಕ್ಕೇ ಗೊತ್ತಾಗ್ತಾ ಇಲ್ಲ, ಆಕಾಶದಲ್ಲಿ ನಕ್ಷತ್ರಗಳೇ ಕಾಣ್ತಾ ಇಲ್ಲ ಅಂದ್ರೆ ಅವರು ದಿಕ್ಕು ಗೊತ್ತಾಗಲ್ಲ. ಆ ಹಾಗಾಗಿ ಅವಳಿಗೂ ಆ ಸ್ಟೋರಿ, ಅವಳು ಬರಿತಕ್ಕಂತಹ ಕತೆ ಮುಂದುವರಿತಾ ಇಲ್ಲ. She searched for information on the internet and her school library. ಅದಕ್ಕೆ ಏನು ಮಾಡಿದ್ಲು ಅವಳು, ಹೆಚ್ಚಿನ ಮಾಹಿತಿಗೆ, ಇನ್ನೂ ಹೆಚ್ಚಿನ ವಿಷಯಕ್ಕೋಸ್ಕರ ಅವಳು ಅಂತರ್ಜಾಲ, ಇಂಟರ್ನೆಟ್ ಅಂದರೆ ಅಂತರ್ಜಾಲ, ಮತ್ತು ತನ್ನ ಶಾಲೆಯ ಸ್ಕೂಲ್ ಲೈಬ್ರರಿ ಅಂತ ಅಂದ್ರೆ ಏನು, ಶಾಲೆಯಲ್ಲಿರ್ತಕ್ಕಂತಹ ಲೈಬ್ರರಿ, ಗ್ರಂಥಾಲಯದಲ್ಲಿ ಹುಡುಕ್ತಿದ್ದಾಳೆ ಅದರ ಬಗ್ಗೆ ವಿಷಯವನ್ನು. She learned that the travelers used a device known as a magnetic compass for finding directions. ನೋಡಿ, ತಿಳಿತಾ? ನಾವಿಕರು ಸಮುದ್ರಯಾನ ಮಾಡಬೇಕಾದಂಥ ಸಂದರ್ಭದಲ್ಲೇನು ದಿಕ್ಕುಗಳನ್ನು, ಯಾವ ದಿಕ್ಕಿಗೆ ಹೋಗ್ಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಏನನ್ನ ಬಳಸ್ತಿದ್ರು? ದಿಕ್ ಮ್ಯಾಗ್ನೆಟಿಕ್ ಕಾಂಪಾಸ್. ಏನು ಮ್ಯಾಗ್ನೆಟಿಕ್ ಕಾಂಪಾಸ್, ಈ ಚಿತ್ರದ ಕಾಂತೀಯ ದಿಕ್ಸೂಚಿ ಎಂಬ ಉಪಕರಣವನ್ನ ಬಳಸುತ್ತಿದ್ದರು ಎಂದು ತಿಳಿದು ಬಂತು. ಇಲ್ಲಿದೆ ನೋಡಿ, ಚಿತ್ರದಲ್ಲಿ ಇದೆ ಕಾಂಪಾಸ್. ಅವ್ರಿಗೆ ಬೆಳಕು ಗೊತ್ತಾಗ್ತಿಲ್ಲ, ಎಲ್ಲಿ ಯಾವ ಕಡೆಗೆ ಹೋಗ್ಬೇಕು ಗೊತ್ತಿಲ್ಲ ಅಂದ್ರೆ ಈ ದಿಕ್ಸೂಚಿಯನ್ನ ಇಟ್ಕೊಂಡಿರ್ತಾ ಇದ್ರು. ಇದು ನಾರ್ತಿಗೆ ಹೋಗ್ಬೇಕಾ, ನಾರ್ತ್ ಈಸ್ಟಿಗೆ ಹೋಗ್ಬೇಕಾ, ಈಸ್ಟಿಗೆ ಹೋಗ್ಬೇಕಾ, ಸೌತಿಗೆ ಹೋಗ್ಬೇಕಾ, ಯಾವ ಕಡೆ ಹೋಗ್ಬೇಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಇದೆಲ್ಲವನ್ನು ಈ ಒಂದು ಕಾಂಪಾಸ್ ಕಾಂತೀಯ ದಿಕ್ಸೂಚಿಯು ತಿಳಿ ತಿಳಿಸ್ತಾ ಇತ್ತು. ಹಾಗಾಗಿ ಇಂದಿನ ನಾವಿಕರು, ಹಡಗನ್ನು ನಡೆಸ್ತಕ್ಕಂಥ ನಾವಿಕರೇನು, ಅವರಿಗೆ ನಾವಿಕರು ಸಮುದ್ರಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಿಕ್ಕನ್ನು ತಿಳ್ಕೋಬೇಕು ಅಂದ್ರೆ ಕಾಂತೀಯ ದಿಕ್ಸೂಚಿಯನ್ನು ಬಳಸ್ತಿದ್ರು ಅನ್ನೋದನ್ನ ಅವಳು ತಿಳ್ಕೊಂಡ್ಲು. ಆ ಪುಸ್ತಕವನ್ನ, ಲೈಬ್ರರಿಯಲ್ಲಿ ಇರ್ತಕ್ಕಂತಹ ಪುಸ್ತಕ ಮತ್ತೆ ಇಂಟರ್ನೆಟ್ ಅನ್ನ ಸರ್ಚ್ ಮಾಡಿ. Reshma had seen pencil boxes and purses which had magnets to keep them closed. ಪರ್ಸ್ಗಳನ್ನ ಮತ್ತೆ ಪೆನ್ಸಿಲ್ ಬಾಕ್ಸ್ಗಳನ್ನ ಮುಚ್ಚೋದಿಕ್ಕೆ ಕಾಂತಗಳನ್ನ ಬಳಸುವುದನ್ನ ರೇಷ್ಮಾ ನೋಡಿದ್ದಳು. ಅಂದ್ರೆ ಕೆಲವ್ರದ್ದು ಪರ್ಸ್, ಹ್ಯಾಂಡ್ ಪರ್ಸ್ ಇರುತ್ತೆ ನೋಡಿ, ಅದನ್ನ ಮುಚ್ಚಬೇಕು ಅಥವಾ ಪೆನ್ಸಿಲ್ ಬಾಕ್ಸ್ನ ಕ್ಲೋಸ್ ಮಾಡಬೇಕು ಅಂದ್ರೆ ಅಲ್ಲಿ ಏನು ಮ್ಯಾಗ್ನೆಟ್ಸ್ನ ಇಟ್ಟಿರ್ತಾರೆ ಅನ್ನೋದನ್ನ ಅವಳು ತಿಳ್ಕೊಂಡಿದ್ಲು. A writing board in her school also had a duster with a magnet. ಅಲ್ಲದೆ ಏನು, ಅವರ ಶಾಲೆಯಲ್ಲಿ ಬರೀತಕ್ಕಂಥ ಬರೆಯೋದಕ್ಕೆ ಬಳಸ್ತಿದ್ರಲ್ಲ ಬೋರ್ಡ್ಗೆ ಡಸ್ಟರ್ ಅಂಟೋದಕ್ಕೆ, ಡಸ್ಟರು ಅಂಟ್ ಅಂಟುವಂತೆ ಮಾಡೋದಕ್ಕೆ ಮ್ಯಾಗ್ನೆಟ್ ಅನ್ನ ಬಳಸ್ತಿದ್ರಂತೆ. ಅಂದ್ರೆ ಕಾಂತವನ್ನ ಬಳಸುತ್ತಿದ್ದದನ್ನ ನೋಡಿದ್ರು. ಡಸ್ಟರ್ ಬಿದೋಗ್ಬಿಡುತ್ತಲ್ವಾ, ಅಂದ್ರೆ ಕಬ್ಬಿಣದ ಹಿಡಿ ಇದ್ರೆ ಅದಕ್ಕೆ ಮ್ಯಾಗ್ನೆಟ್ ಜೊತೆ ಅಂಟಿಸಿದ್ರೆ ಅದು ಅಂಟ್ಕೊಳ್ಳುತ್ತೆ. ಆ ಡಸ್ಟರ್ ಬೀಳದಂತೆ ಮ್ಯಾಗ್ನೆಟ್ ಕಾಂತಕ್ಕೆ ಅಂಟಿಸುತ್ತಿರೋದನ್ನ ಅವಳು ಗಮನಿಸಿದ್ಲು. But she had never looked at those carefully. She ಆದ್ರೆ ಅವಳು ಅದನ್ನ ಎಚ್ಚರಿಕೆಯಿಂದ ಗಮನಿಸಿರಲಿಲ್ಲ, ಯಾಕೆ ಅದು ಅಂಟುತ್ತೆ ಅಂತ. She now became curious to learn more about magnets and magnetic compasses. ಆದರೆ ಈಗ ಅವಳಿಗೆ ಆ ಕಾಂತಗಳು ಅಂದ್ರೆ ಮ್ಯಾಗ್ನೆಟು ಮತ್ತೆ ದಿಕ್ಸೂಚಿ ಕಾಂಪಾಸಸ್ ಬಗ್ಗೆ ಇನ್ನು ಹೆಚ್ಚಿನ ಕುತೂಹಲ ಸ್ಟಾರ್ಟ್ ಆಯಿತು. ಅದ್ರ ಬಗ್ಗೆ ಹೆಚ್ಚಿನ ಕಲಿಯೋದಿಕ್ಕೆ ಅವಳಲ್ಲಿ ಹೆಚ್ಚು ಆಸಕ್ತಿ, ಕುತೂಹಲ ಉಂಟಾಯಿತು. ಇದೇ ಕಾಂಪಾಸ್ ನೋಡಿ, ನಿಮ್ಮ ಸ್ಕೂಲ್ಗಳಲ್ಲಿದ್ರೆ ಇದನ್ನು ನಿಮ್ಮ ಟೀಚರ್ಸ್ ತೋರಿಸ್ತಾರೆ ಕಾಂಪಾಸ್ ಹೇಗಿರುತ್ತೆ, ಹೇಗೆ ಡೈರೆಕ್ಷನ್. ನಾವು ಅದನ್ನ ಇಟ್ಕೊಂಡು ಒಂದು ರೌಂಡ್ ಸುಮ್ಮನೆ ಒಂದು ಸ್ವಲ್ಪ ಮೂವ್ ಆದರೆ ಸಾಕು, ಸ್ವಲ್ಪ ನಾವು ತಿರುಗಿದ್ರೆ ಯಾವ ದಿಕ್ಕಲ್ಲಿದ್ದೀವಿ ಅಂತ ಅದೇ ತೋರಿಸ್ತಾ ಇರುತ್ತೆ, ಅದೇ ಡೈರೆಕ್ಷನ್ ತೋರಿಸುತ್ತೆ. ಇವಾಗೆಲ್ಲ ಮೊಬೈಲ್ಗಳಲ್ಲೇ ಕಾಂಪಾಸ್ ಇದೆ, ಅದ್ರ ಮೂಲಕನೂ ನೀವು ತಿಳ್ಕೊಳ್ಬೋದು. See four point one, some common items that have magnets attached to them. ಆಯಸ್ಕಾಂತಗಳನ್ನ ಹೊಂದಿರ್ತಕ್ಕಂಥ, ಅಂದ್ರೆ ಮ್ಯಾಗ್ನೆಟ್ಸ್, ಕಾಂತಗಳನ್ನ ಹೊಂದಿರ್ತಕ್ಕಂಥ ಕೆಲವು ಸಾಮಾನ್ಯ ವಸ್ತುಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ನೀವು ಸಾಮಾನ್ಯ ನೋಡಿರ್ತೀರ ನೋಡಿ, ಅಂಟ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಮ್ಯಾಗ್ನೆಟ್ ಹಾಕಿರ್ತಾರೆ. ಇದು ಡಸ್ಟರ್, ಇದು ಪರ್ಸ್ಗೆ ಇಲ್ಲಿ ಸಾಮಾನ್ಯ ಒಂದು ಚಿಕ್ಕ ಮ್ಯಾಗ್ನೆಟ್ ಹಾಕಿರ್ತಾರೆ. ಇಲ್ಲೂ ಅಷ್ಟೇನೆ, ಇಲ್ಲಿಗೆ ಅಂಟ್ಕೊಳ್ಳಿ ಅಂತ. ಇಲ್ಲಿ ಈ ತರ ಕಬಾರ್ಡ್ಸ್ಗಳಿಗೆ ಮೇಲೆ ಒಂದು ಮ್ಯಾಗ್ನೆಟ್ ಇಲ್ಲಿ ಹಾಕಿರ್ತಾರೆ. ಬೀರಿನಲ್ಲಿ ಈ ಫ್ರಿಡ್ಜ್ ಫ್ರಿಡ್ಜ್ ಡೋರ್ ಒಳಗಡೆ ಇದ್ರ ಮೇಲೆ ಅಂಟಿಸೋದಕ್ಕೆ ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳು ಇಲ್ಲೇನಿದೆ, ಇಲ್ಲಿ ಫೀಚರ್ಸ್ ಇವುಗಳನ್ನ ಅಂಟಿಸೋದಕ್ಕೆ ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳನ್ನ ಬಳಸಿರ್ತಕ್ಕಂಥದ್ದು.
The magnets used by sailors in the olden days were based on naturally occurring magnets known as um, lodestones, which were discovered in ancient times. ಹಿಂದಿನ ಕಾಲದಲ್ಲಿ ನಾವಿಕರು ಬಳಸ್ತಿದ್ದಂತಹ ಒಂದು ದಿಕ್ಸೂಚಿಯನ್ನು ಲೋಡ್ ಸ್ಟೋನ್ಸ್ ಇಲ್ಲಿದೆಯಲ್ಲ, ಹಳೆಯ ಕಾಲದಲ್ಲಿ ಬಳಸ್ತಿರ್ತಕ್ಕಂಥ ಮ್ಯಾಗ್ನೆಟ್ ಏನಂತಿದ್ದು ಇಲ್ಲಿ ನೋಡಿ. Naturally occurring magnet is known as lodestones, which were discovered in ancient time. ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂತಹ ದಿಕ್ಸೂಚಿಯು ಲೋಡ್ ಸ್ಟೋನ್ ಎಂದು ಕರೆಯಲ್ಪಡುವ ಒಂದು ಸ್ವಾಭಾವಿಕವಾಗಿ ದೊರಕುವಂತಹ ಒಂದು ಕಾಂತದಿಂದ ತಯಾರಿಸಲ್ಪಟ್ಟಿತ್ತಂತೆ. ಅಂದ್ರೆ ನ್ಯಾಚುರಲ್ ಆಗಿ ಸಿಗುತ್ತಲ್ಲ ಮ್ಯಾಗ್ನೆಟ್, ಅದರಿಂದ ತಯಾರಿಸಿರ್ತಕ್ಕಂತಹ ಅದನ್ನ ಏನಂತೀರ, ನ್ಯಾಚುರಲ್ ಸಿಗ್ತಕ್ಕಂತಹ ಕಾಂತವನ್ನ ಲೋಡ್ ಸ್ಟೋನ್ ಅಂತ ಕರಿತಿದ್ರು. ಅದರಿಂದ ತಯಾರಾದಂತಹ ಒಂದು ದಿಕ್ಸೂಚಿಯನ್ನ ಹಿಂದಿನ ಕಾಲದ ನಾವಿಕರು ಬಳಸ್ತಿದ್ರು. ಅರ್ಥ ಆಯ್ತಾ? ಅಂದ್ರೆ ಲೋಡ್ ಸ್ಟೋನ್ ಅನ್ನೋದೇನು is a one of the naturally occurring magnet. ಅರ್ಥ ಆಯ್ತಾ? ಲೋಡ್ ಸ್ಟೋನ್ ಅನ್ನೋದೇನು ನ್ಯಾಚುರಲಿ ಅಕರಿಂಗ್ ಮ್ಯಾಗ್ನೆಟ್. ಈ ಮ್ಯಾಗ್ನೆಟ್ ನ ಬಳಸ್ಕೊಂಡು ಏನ್ ಮಾಡ್ತಿದ್ರು ಹಿಂದಿನ ಕಾಲದವರು, ದಿಕ್ಸೂಚಿಯನ್ನ ಕಾಂಪಾಸ್ನ ಬಳಸ್ತಾ ಇದ್ರು, ತಯಾರು ಮಾಡ್ಕೊಂಡು ಕಾಂಪಾಸ್ ಅನ್ನ ಉಪಯೋಗಿಸ್ತಾ ಇದ್ರು. Later on people found out find out that magnets could also be made from pieces of iron. ಕಾಲಕ್ರಮೇಣ ಸ್ವಲ್ಪ ದಿನಗಳ ನಂತರ ಏನು ಜನರು ಕಾಂತಗಳನ್ನ ಕಬ್ಬಿಣದಿಂದಲೂ ತಯಾರಿಸಬಹುದು, ಅಂದ್ರೆ ಮ್ಯಾಗ್ನೆಟ್ನ ಏನು ಕಬ್ಬಿಣದಿಂದಲೂ ತಯಾರಿಸಬಹುದು. ಅಂದ್ರೆ magnet could also be made from pieces of iron. Iron ಕಬ್ಬಿಣದ ತುಂಡುಗಳಿಂದ, ಕಬ್ಬಿಣದಿಂದಲೂ ತಯಾರಿಸಬಹುದು ಅಂತೇಳಿ ಕಂಡಿಡ್ಕೊಂಡ್ರು. Nowadays we have magnets made of different materials. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ವಿವಿಧ ವಸ್ತುಗಳಿಂದನೂ ಕಾಂತಗಳನ್ನು ತಯಾರಿಸಲ್ಪಟ್ಟಿರುವುದನ್ನು ಹೊಂದಿದ್ದೇವೆ. ಬೇರೆ ಬೇರೆ ವಸ್ತುಗಳಿಂದನೂ ಕಾಂತಗಳನ್ನು ತಯಾರಿಸಿದ್ದನ್ನು ಇತ್ತೀಚೆಗೆ ನಾವು ಕಂಡುಕೊಂಡಿದ್ದೇವೆ. The magnets that you find in your school laboratory and those used in pencil boxes, stickers, toys are all artificial magnets. Figure four point one. ಆದರೆ ಶಾಲೆ ಪ್ರಯೋಗ, ನಿಮ್ಮ ಸ್ಕೂಲ್ ಲ್ಯಾಬೊರೇಟರಿಗಳಲ್ಲಿ ನಿಮ್ಮ ಟೀಚರ್ಸ್ ಈ ರೀತಿಯಾದಂಥ ಮ್ಯಾಗ್ನೆಟ್ಸ್ನ ಇಟ್ಟಿರ್ತಾರೆ. U shape, horseshoe bar magnet, ring magnet, ಈ ಥರದ ಇದನ್ನ ಎಲ್ಲರೂ ಸಾಮಾನ್ಯ ನೋಡಿರ್ತೀರಿ. ನಿಮ್ಮ ಮನೆಗಳಲ್ಲಿ ಎಲೆಕ್ಟ್ರಿಕ್ ಐಟಮ್ ಇದ್ದರೆ ಈ ರೀತಿಯ ಮ್ಯಾಗ್ನೆಟ್ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಈ ಥರದ್ದಾದರೆ ಸ್ಕೂಲ್ ಲ್ಯಾಬೊರೇಟರಿಗಳಲ್ಲಿ ಇದನ್ನು ಬಾರ್ ಮ್ಯಾಗ್ನೆಟ್, ಇದು ಯು ಶೇಪ್ಡ್ ಮ್ಯಾಗ್ನೆಟ್ನ ಸ್ಕೂಲ್ ಲ್ಯಾಬೊರೇಟರಿಗಳಲ್ಲಿ ಇಟ್ಟಿರ್ತಾರೆ. ಅದೇ ರೀತಿ ಪೆನ್ಸಿಲ್ ಬಾಕ್ಸಸ್ಸಲ್ಲಿ, ಪೆನ್ಸಿಲ್ ಬಾಕ್ಸ್ಗಳಲ್ಲಿ ಇರುತ್ತೆ, ಸ್ಟಿಕ್ಕರ್ಸಲ್ಲಿ ಮ್ಯಾಗ್ನೆಟ್ಸ್ ಇರುತ್ತೆ, ಟಾಯ್ಸ್ ಆಟದ ಸಾಮಾನುಗಳಲ್ಲಿ, and all artificial magnets.
ಅದೇ ಥರ ಕೃತಕ ಕಾಂತಗಳನ್ನು ಗೊಂಬೆಗಳಲ್ಲಿ ಬಳಸ್ತಾರೆ. The magnets can be of various shapes, some of which are shown in figure four point two. ಕೆಲವೊಂದು ಕಾಂತಗಳು ಏನು ವಿವಿಧ ಆಕಾರಗಳಲ್ಲಿರುವುದನ್ನು ಕಾಣ್ಬೋದು. ಆ ರೀತಿ ಇರ್ತಕ್ಕಂತಹ ಕೆಲವೊಂದು ಕಾಂತಗಳ ಚಿತ್ರಗಳನ್ನು ಫೋರ್ ಪಾಯಿಂಟ್ ಟೂನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮ್ಯಾಗ್ನೆಟ್ಸ್ ಆಫ್ ಡಿಫ್ರೆಂಟ್ ಶೇಪ್ಸ್, ವಿವಿಧ ಆಕಾರದ ಕಾಂತಗಳು. ಬಾರ್ ಮ್ಯಾಗ್ನೆಟ್, ಬಾರ್ ತರನೇ ಇದೆ ಅಥವಾ ದಂಡಾಕಾಂತ ಅಂತ ಕರೀತಾರೆ. ದಂಡಾಕಾಂತ, ಯು ಶೇಪ್ಡ್ ಮ್ಯಾಗ್ನೆಟ್, you ಆಕಾರದ ಕಾಂತ, ಅಂಡ್ ರಿಂಗ್ ಮ್ಯಾಗ್ನೆಟ್, ಉಂಗುರಾಕಾರದ ಅಂತ, ಉಂಗುರಕ್ಕೆ ಹಾಕೊಳ್ತಾರಲ್ಲ ರಿಂಗ್, ಆ ರೀತಿ ಶೇಪ್ ಇರ್ತಕ್ಕಂಥ ಉಂಗುರಾಕಾರದ ಕಾಂತ. Do magnet stick to objects made of certain materials only? ಅಂದರೆ ಕಾಂತಗಳು ಮ್ಯಾಗ್ನೆಟ್ಸ್ನ ಕೆಲವೇ ಸಾಮಗ್ರಿಗಳಿಂದ ತಯಾರಿಸಿದ ವಸ್ತುಗಳಿಗೆ ಮಾತ್ರ ಅಂಟಿಕೊಳ್ಳುತ್ತವೆಯೇ? ಕೆಲವೊಂದು ವಸ್ತುಗಳು ಮಾತ್ರ ಅಂಟಿಕೊಳ್ಳುತ್ತಾ ಅಂತೇಳಿ ಕೇಳ್ತಿದ್ದಾರೆ. Four point one magnet and non magnetic ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇದರಿಂದ ಕಂಟಿನ್ಯೂ ಮಾಡೋಣ. ಡೌಟ್ಸ್ ಇತ್ತು ಅರ್ಥ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಒನ್ ಆರ್ ಟೂ ಟೈಮ್ ಈ ಆಡಿಯೋನ ಕೇಳಿಸ್ಕೊಳ್ಳಿ. ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಒಂದು ಟೂ ತ್ರೀ ಟೈಮ್ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಅವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. Because ಅವರು ಶೇರ್ ಮಾಡ್ಕೊಂಡು ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿದ್ರೆ ನಾನು ಹಾಕ್ತಕ್ಕಂಥ ಡೈಲಿ ಕ್ಲಾಸಸ್ ಅವ್ರಿಗೆ ನೋಟಿಫಿಕೇಶನ್ ಬರುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ಅವರು ಸೈನ್ಸನ್ನ ಕನ್ನಡದಲ್ಲಿ ಮಾತೃಭಾಷೆಯಲ್ಲಿ ಅರ್ಥ ಮಾಡಿಕೊಂಡು ಈಸಿಯಾಗಿ ಕಲಿಬೋದು. ಹಾಗಾಗಿ ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Who is Reshma? Reshma ಯಾರು? ರೇಷ್ಮಾ is A ಏನು lives in coastal town of Kerala and very fond of writing short story. ಅಂದರೆ Reshma is Reshma is a girl which are lives she live in K K coastal town of Kerala ಅಂತ ಬರಿಬೇಕು, ಓಕೆನಾ? ಅಥವಾ ಅದು ಬರೀರಿ. Where is Reshma live? Reshma ಎಲ್ಲಿ ವಾಸಿಸ್ತಿದ್ಲು? ಅದು ಒಂದು ಕ್ವಶನ್. ಬೇಕಾದ್ರೆ ಇದಕ್ಕೆ ಎಷ್ಟೊಂದು ಕ್ವಶನ್, ಎಲ್ಲಿ ವಾಸಿಸ್ತಿದ್ಲು ಅಂತ ಬರಿಬೋದು ಅದಕ್ಕೆ ಒಂದು. Next question, Reshma write what the Reshma write? Reshma Reshma wrote what? Reshma wrote short stories. ಓಕೆನಾ? Reshma stories. ಹೂ ಯಾರು ರೇಷ್ಮಾ ಬರೆದಂತಹ ಸ್ಟೋರಿನ ಲಿಸನಿಂಗ್ ಕೇಳ್ತಿದ್ದಿದ್ದು? Who's listening Reshma stories? ರೇಷ್ಮಾದ ಕತೆಗಳನ್ನು ಯಾರು ಕೇಳ್ತಾ ಇದ್ರು? ಗ್ರ್ಯಾಂಡ್ ಮದರ್ ಅಲ್ವಾ? Name the new story of Reshma. ರೇಷ್ಮಾದ new story ಯಾವುದು? The story based on the ship carrying spices from Kerala for trade in olden days ಇದೆ. Why the Reshma writing a new story? Reshma ಯಾಕೆ ಹೊಸ ಸ್ಟೋರಿಯನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡೋದು? Because ಏನು with her because her grandmother on sixtieth birthday, ಅವರ ಅಜ್ಜಿಯ ಅರವತ್ತನೇ ವರ್ಷದ ಬರ್ತ್ಡೇಗೆ. How to find the direction sailors in olden days. ಹಳೆಯ ಕಾಲದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ಸೇಲರ್ಸ್ ನಾವಿಕರು ಡೈರೆಕ್ಷನ್ ದಿಕ್ಕುಗಳನ್ನು ಯಾವ ರೀತಿ ಕಂಡುಹಿಡ್ಕೋತಾರೋ ಏನು? Sailors use stars to find direction at night. Why the Reshma could not take her story forward? Reshma ಯಾಕೆ ತನ್ನ ಸ್ಟೋರಿನ ಫಾರ್ವರ್ಡ್ ಮುಂದುವರಿಸಲಿಲ್ಲ? Because ಏನು she could not think of a way for sailors to find direction ಇದೆ. Which device is used to know the finding a directions without stars and moons on sky? Device is used to which device is used the sailors to finding a direction at night without stars? And next, where we used magnets, name five objects to use in magnets. ಐದು ಆಬ್ಜೆಕ್ಟ್ಸ್ ಬರೀರಿ ಮ್ಯಾಗ್ನೆಟ್ನ ಯೂಸ್ ಮಾಡ್ತಿದ್ದು.
What is lodestones? Lodestones ಅಂದರೆ ಏನು? How the magnets made from? How magnets made? ಇದನ್ನು ಬರೀರಿ. Magnets could also be made from pieces of iron, ಇದನ್ನು ಬರಿಬೋದು. And next we have magnets made from different material, ಇದನ್ನು ಬರೀರಿ. And name different shapes of magnets and draw a diagram of different shapes of magnet. ಇದ್ರದ್ದು ಡಯಾಗ್ರಾಮ್ ಹಾಕಿ ನೇಮ್ ಮಾಡಿ. ಸಿಂಪಲ್ ಆಗಿದೆ ಇದು, ಡಯಾಗ್ರಾಮ್ಸ್ ಹಾಕಿ. ಇದಿಷ್ಟು with homework questions. Okay my dear student, playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಸಿಗುತ್ತೆ. And science C E T science question bank ಅಂತ ಇನ್ನೊಂದು ಚಾನಲ್ ಇದೆ, ಟೆಕ್ಸ್ಟ್ ಬುಕ್ ಇನ್ಸೈಡಿಂದ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡಿರೋದು. ಆ ಚಾನಲ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅಲ್ಲಿಗೆ ವಿಸಿಟ್ ಮಾಡಿ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ. Okay okay my dear student, thank you.